Hi, good morning. ಬೆಳಗ್ಗೆ 7 ಗಂಟೆ ಆಗಿತ್ತು. ನನ್ನ ಮಗನಿಗೆ ಬಿಸಿನೀರು ಇಟ್ಕೊಟ್ಟೆ, ನೀರು ಬರ್ತಾಯಿರಲಿಲ್ಲ. ಮತ್ತು ಇವಳು ಬಟ್ಟೆ ಎಲ್ಲ ಮಡಿಸ್ತಾಯಿದ್ಲು. ಸ್ವಲ್ಪ ಬಿಸಿಲು ಬಂತು, ಈರುಳ್ಳಿ ಎಲ್ಲ ಒಣಗೋಕ್ಕೆ ಸ್ವಲ್ಪ ಗ್ಯಾಸಲ್ಲಿ ಸಾಂಬಾರು ಬಿಸಿ ಮಾಡಿ ಎಳ್ನೀರಿತ್ತು, ಎಳ್ನೀರು ಕಟ್ ಮಾಡಿಕೊಂಡೆ, ಅದು ಸ್ವಲ್ಪ ಕುಡಿದೆ. ಕುಡ್ದು ಆದಮೇಲೆ ನೋಡಿ ಫ್ರೆಂಡ್ಸ್, ಅದು ಕಾಯಿ ಅಂತ ನೋಡಿದೆ, ಕಾಯಿ ಇರಲಿಲ್ಲ, ಬರೀ ಗಂಜಿ ಇರಲಿಲ್ಲ, ಬರೀ ನೀರು ಮಾತ್ರ ಇತ್ತು. ಅದು ಕುಡ್ಕೊಂಡೆ. ಕುಡ್ಕೊಂಡಾದಮೇಲೆ ಏನು ಮಾಡೋದು ಅಂತೇಳಿ ಯೋಚನೆ ಮಾಡ್ಕೊತ ಕೂತಿದ್ದೆ. ಏನು ಮಾಡೋದು, ಬರೀ ಗಂಜಿ ಇಲ್ವಲ್ಲ ಅಂತೇಳಿ ಮನೆಯೆಲ್ಲ ನೋಡಿ ಈ ಥರ ಇದ್ದಿದ್ದು ಮನೆ ಈ ಥರ ಮಾಡಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಎಲ್ಲ ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿ ಆಮೇಲೆ ಸ್ನಾನ ಮಾಡ್ಕೊಂಡು ಬಂದೆ. ಸ್ನಾನ ಮಾಡ್ಕೊಂಡು ಬಂದಾದಮೇಲೆ ತಲೆ ಒಣಗಿರಲಿಲ್ಲ. ಆಮೇಲೆ ನಮ್ಮ ಅಮ್ಮನ ಮನೆಗೆ ಹೋಗ್ಬೇಕಾಯ್ತು. ನಮ್ಮ ಅಮ್ಮನ ಮನೆಗೆ ಹೋದೆ. ಹೋಗ್ತಾ ಹೋಗ್ತಾ ಗಾಡಿಯಲ್ಲಿ ಬ್ಯಾಟ್ರಿನೇ ಇರಲಿಲ್ಲ ಫ್ರೆಂಡ್ಸ್. ಅದು ರೆಡ್ ಕಲರ್ ಲೈಟ್ ಬರ್ತಾಯಿತ್ತು. ಬಂದು ಹೆಂಗೋ ಓಡಿಸ್ಕೊಂಡು ನಮ್ಮ ಅಮ್ಮನ ಮನೆಗೆ ಬಂದೆ. ನನ್ನ ಮಗಳು ಮಾತಾಡಿಸ್ಕೊಂಡೆ. ನನ್ನ ಮಗಳು ಮಾತಾಡ್ಸ್ಕೊಂಡಾದಮೇಲೆ ಮತ್ತೆ ಹೋಗ್ತಾ ಹೋಗ್ತಾ ನೋಡಿ ಫ್ರೆಂಡ್ ಹೆಂಗೆ ಕಾಣಿಸ್ತಾ ಇದೆ, ಕರೆಕ್ಟ್ ನೋಡಿ ರೆಡ್ ಕಲರ್ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಮಧ್ಯ ರೋಡಲ್ಲಿ ನಿಂತೋಯ್ತು. ಅಯ್ಯೋ ಪುಣ್ಯಾತ್ಮನ ಕೇಳೋಣ ಅಂತ ಬಂದೆ. ಆ ತಾತ ಒಬ್ಬರಿದ್ದರು ಅಲ್ಲಿ, ಕರೆಕ್ಟಾಗಿ ನಿಂತೋಯ್ತು. ಆ ತಾತನ ಹತ್ರ ಹೋಗಿ ಕೇಳಿದ್ದಕ್ಕೆ ಆಯ್ತಮ್ಮ ಹಾಕು ಅಂತ ಹೇಳಿದರು. ಮತ್ತು ಯಾರಿಗೋ ಫೋನ್ ಮಾಡಿ ಪಾಪ ತುಂಬ ಬೇಜಾರಾಗ್ಬಿಟ್ಟಿತ್ತು ನನಗೆ, ಅರ್ಧದಲ್ಲಿ ನಿಂತೋಯ್ತಲ್ಲ ಅಂತ. ಅವರ ಅಣ್ಣನಿಗೆ ಫೋನ್ ಮಾಡಿ ನಮ್ಮ ಮನೆಗೆ ಹೋಗಿ ತೊಗೊಂಬರಕ್ಕೆ ಹೇಳಿ ಮತ್ತೆ ತಂದು ಚಾರ್ಜ್ ಹಾಕ್ಕೊಂಡು ಮನೆಗೆ ಬರೋಷ್ಟರಲ್ಲಿ ತುಂಬ ಲೇಟಾಗೋಯ್ತು. ನೋಡಿ ಫ್ರೆಂಡ್, ಆ ತಾತ ನಾನು ಬೇರೆ ಯಾರ ಮನೆಯಲ್ಲ ಕೇಳಬೇಕು ನೋಡಿ 7 ಗಂಟೆ ಆಯಿತು ಫ್ರೆಂಡ್ ಬರೋಷ್ಟರಲ್ಲಿ. ಸ್ವಲ್ಪ ಕಾಫಿ ಕುಡ್ಕೊಂಡು, ಯಾಕೋ ಸಿಕ್ಕಾಪಟ್ಟೆ ತಲೆ ನೋವ್ತಾಯಿತ್ತು. ಬಂದು ಕಾಫಿ ಕುಡ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಸಿಕ್ಕಾಪಟ್ಟೆ ತಲೆ ನೋವ್ತಾಯಿತ್ತು, ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಿ ಮತ್ತು ನನ್ನ ಮಗಳು ನನ್ನೇ ನೋಡ್ತಾಯಿದ್ಲು, ಯಾಕಮ್ಮ ತಲೆ ನೋವ್ತಾಯಿದೆಯಾ ಅಂತ ಕೇಳ್ತಾಯಿದ್ಲು. ಓದ್ಕೊತಾಯಿದ್ಲು. ಸರಿ ಹೋದೆ. ಆಮೇಲೆ ಸ್ವಲ್ಪ ಅನ್ನ ಬಿಸಿ ಮಾಡಿ, ಸಾಂಬಾರು ಬಿಸಿ ಮಾಡಿದ್ದೆ, ಸ್ವಲ್ಪ ಅನ್ನ ಇತ್ತು, ಅದು ಸ್ವಲ್ಪ ತೊಳೆದ್ಬಿಟ್ಟು ರಾತ್ರಿದು ಅನ್ನಕ್ಕೆ ಮುದ್ದೆಗಿಟ್ಟೆ. ಮುದ್ದೆಗಿಟ್ಟು ಆ ಮುದ್ದೆ ಸ್ವಲ್ಪ ಕುದಿ ಬರೋ ಗಂಟ ನೋಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಕುದಿ ಬರೋ ಸ್ಟಾರ್ಟ್ ಆಯಿತು. ನೋಡಿ ಫ್ರೆಂಡ್, ಇದು ಕಾಳೆಲ್ಲ ಹುಳ ಬಂದ್ಬಿಟ್ಟಿತ್ತು, ಸ್ವಲ್ಪ ಒಣಗಾಕಿದ್ದೆ, ಆದ್ರೂ ಹೋಗ್ತಾಯಿಲ್ಲ, ಏನು ಮಾಡೋದು ಗೊತ್ತಿಲ್ಲ. ಆಮೇಲೆ ನೋಡಿದ್ರೆ ಹಣ್ಣು ಬೇರೆ ಇತ್ತು, ನಾಳೆ ಏನಾದರೂ ಒಂದು ರೆಸಿಪಿ ಮಾಡೋಣ ಅಂತ ಹಂಗೆ ಎತ್ತಿಟ್ಟಿದ್ದೆ. ಮತ್ತು ಕುದಿ ಬಂತು, ಸಾಂಬಾರೆಲ್ಲ ಕುದಿ ಬಂದಿತ್ತು, ಅದು ಆಫ್ ಮಾಡಿದೆ. ನೋಡಿ ಆಫ್ ಮಾಡಿದೆ. ಆಫ್ ಮಾಡಾದಮೇಲೆ ಮತ್ತೆ ಕುದಿ ಬಂತು. ಯಾವುದೋ ಫಿಲಮ್ ನೋಡ್ತಾಯಿದ್ರು, ನೋಡಿಕೊಂಡು ಇಬ್ಬರು ಬರೀತಾಯಿದ್ರು. ಹಂಗೆ ನೋಡಿಕೊಂಡು ಬಿಸಿನೀರಿಟ್ಟೆ ಒಲೆ ಮೇಲೆ, ಸ್ಟವ್ ಮೇಲೆ ಬಿಸಿನೀರಿಟ್ಟು ಬಿಸಿ ಆದಮೇಲೆ ಮತ್ತೆ ಇದು ಕುದಿ ಬಂದಿತ್ತು.
ಸ್ಟವ್ ಮೇಲೆ ಮುದ್ದೆ ಕುದಿ ಬಂದಿತ್ತು. ಅದಕ್ಕೆ ನಮ್ಮ ಮನೇಲಿ ಪ್ಲೇಸೇ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಎಲ್ಲ ಮಂಚದ ಕೆಳಗಡೆ ಇಟ್ಟಿದ್ದೀನಿ. ಅದರಲ್ಲೇ ಎಲ್ಲ ಪ್ಲಾಸ್ಟಿಕ್ ಡಬ್ಬದಲ್ಲಿ ಇಟ್ಟಿದ್ದೆ ರಾಗಿ ಹಸಿಟ್ಟು, ಅದು ತೆಗೆದು ಹಾಕಿದೆ. ಮುದ್ದೆ ಮಾಡೋಕ್ಕೆ ಹೆಸ್ರು ಬಂದಿತ್ತು. ಮುದ್ದೆ ಮಾಡಿಕೊಂಡು ಒಬ್ಬಳೇ ವಿಡಿಯೋ ಮಾಡಬೇಕಲ್ಲ, ತುಂಬ ಕಷ್ಟ ಆಗ್ತಾಯಿತ್ತು. ಅದಕ್ಕೆ ಸ್ವಲ್ಪ ಹಂಗಿಟ್ಟೆ. ಸಿಕ್ಕಾಪಟ್ಟೆ ತಲೆನೋವು, ಅದಕ್ಕೆ ತಲೆ ಮೇಲೆ ಬಟ್ಟೆ ಕಟ್ಕೊಂಡಿದ್ದೀನಿ. ತುಂಬ ತಲೆನೋವು ಅಂದರೆ ತಲೆನೋವಿತ್ತು ಫ್ರೆಂಡ್ಸ್. ಬೆಳಗ್ಗೆಯಿಂದ ಓಡಾಡಿ ಓಡಾಡಿ ಗಾಳಿಯಲ್ಲಿ ಸಿಕ್ಕಾಪಟ್ಟೆ ಚಳಿ ಅಂದರೆ ಚಳಿ. ನಮ್ಮ ಅಮ್ಮನ ಮನೆಗೆ ಹೋಗಿ ಬರೋಷ್ಟರಲ್ಲಿ ನನ್ನ ಮಗಳನ್ನ ಬಿಟ್ಟು ಬಂದಿದ್ದೆ ಮನೆಯಲ್ಲಿ. ಬರೋಷ್ಟರಲ್ಲಿ ತುಂಬ ಚಳಿ, ತಲೆ ಸಿಕ್ಕಾಪಟ್ಟೆ ನೋವ್ತಾಯಿತ್ತು. ಹೆಂಗೋ ಮುದ್ದೆ ಮಾಡಿದೆ. ಮುದ್ದೆ ಮಾಡಿ ಉಂಡೆ ಉಂಡೆ ಮಾಡಬೇಕಾಗಿತ್ತು. ಎಲ್ಲ ಮಾಡಾದಮೇಲೆ ಸೊ ಸಿಕ್ಕಾಪಟ್ಟೆ ತಲೆ ನೋವ್ತಾಯಿತ್ತು. ಎಲ್ಲ ಮಾಡಿದೆ. ಮುದ್ದೆ ಮಾಡಿ ಆಗಿ ಮುದ್ದೆ ಕಟ್ಟಿ ಮಕ್ಕಳಿಗೆಲ್ಲ ನೋಡಿ ಫ್ರೆಂಡ್, ನಮ್ಮ ಕಡೆ ಮುದ್ದೆ ಮಾಡಾದಮೇಲೆ ಈ ಥರ ಕೈ ದೇವ್ರಿಗೆ ಮುಗಿಯಂಗೆ ಮುಗಿಬೇಕು. ಆಮೇಲೆ ಮುದ್ದೆ ಮಾಡಿಕೊಂಡೆ ಮಕ್ಕಳಿಗೆಲ್ಲ. ಒಬ್ಬಳೇ ವೀಡಿಯೋ ಮಾಡಬೇಕಲ್ಲ, ಹಂಗಾಗಿ ನನಗೆ ಕಷ್ಟ ಆಗ್ತಾಯಿತ್ತು. ಯಾರೂ ಇಲ್ಲ, ಮಕ್ಕಳೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು, ಅವ್ರಿಗೆ ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಆಮೇಲೆ ಓದೋಕ್ಕಾಗಲ್ಲ ಅಂತ ನಾನೇ ಎಲ್ಲ ನಾನೇ ಮಾಡ್ತಾಯಿದ್ದೆ. ನೋಡಿ ಫ್ರೆಂಡ್ಸ್, ಎಲ್ಲ ನಾನೇ ಮಾಡಿದೆ. ಮುದ್ದೆ ಕಟ್ತಾಯಿದ್ದೀನಿ. ಮುದ್ದೆ ಕಟ್ಟು ಫುಲ್ಲು ಬಿಸಿ ಇತ್ತು, ಹಂಗಾಗಿ ನಿಧಾನಕ್ಕೆ ಕಟ್ಕೊತಾ ಇದ್ದೀನಿ. ಮುದ್ದೆ ಕಟ್ತಾಯಿದ್ದೀನಿ. ವೀಡಿಯೋ ಮಾಡೋಕ್ಕೆ ಬರಲ್ಲ ಏನೋ, ನನಗೆ ಅಂದಂಗೆ ವೀಡಿಯೋ ಮಾಡಿದ್ದೀನಿ. ಇನ್ಮೇಲೆ ಡೈಲಿ ವ್ಲಾಗ್ ಮಾಡ್ತೀನಿ. ನೀವು ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ನನಗೆ ಯಾಕೆ ಹೆಂಗೆ ಬರುತ್ತೋ ಹಂಗೆ ವೀಡಿಯೋ ಮಾಡ್ತೀನಿ. ಹಿಂಗೆ ಸಪೋರ್ಟ್ ಮಾಡ್ತಾಯಿದ್ರೆ ನನಗೂ ಸ್ವಲ್ಪ ಹೆಲ್ಪ್ ಆಗುತ್ತಲ್ವ. ಹಂಗಾಗಿ ಮತ್ತು ಮೂರು ಜನಕ್ಕೆ ಮುದ್ದೆ ಮಾಡಿ ಮೂರು ತಟ್ಟೆಗೆ ಹಾಕ್ಕೊಂಡೆ ಫ್ರೆಂಡ್ಸ್, ಮಕ್ಳಿಗೆ ಕೊಡೋಣ ಅಂತ. ನೀವು ಈ ಥರ ಸಪೋರ್ಟ್ ಮಾಡ್ತಾಯಿದ್ರೆ ನಂಗೆ ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್. ಏನು ಮಾಡೋದು, ನನಗೆ ಒಬ್ಬಳೇ ಮಾಡಬೇಕಲ್ಲ ಎಲ್ಲದಕ್ಕೂ, ಹೊರಗಡೆ ಹೋಗಬೇಕು, ಮನೆಯಲ್ಲೇ ಮಾಡಬೇಕು, ಎಲ್ಲದಕ್ಕೂ ನಾನೇ ಮಾಡಿ ಸಾಯಬೇಕಲ್ವ ಫ್ರೆಂಡ್ಸ್. ನೀವು ಸ್ವಲ್ಪ ಹೆಲ್ಪ್ ಮಾಡಿ ನನಗೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿನ್ನೆ ತರಕಾರಿ ಸಾರು ಮಾಡಿದ್ದೆ, ಆ ಸಾರಲ್ಲಿ ಸಾರು ತೊಗೊಂಡೆ ನನಗೆ ನನ್ನ ಮಕ್ಳಿಗಿಬ್ಬರಿಗೂ. ನನ್ನ ದೊಡ್ಡ ಮಗಳು ನಮ್ಮ ಅಮ್ಮ ಮನೆಗೆ ಹೋಗಿದ್ಲು, ಹಂಗಾಗಿ ತರಕಾರಿ ಸಾಂಬಾರು ಎಲ್ಲ ಮೊಳಕೆ ಹುರುಳಿಕಾಳು ಎಲ್ಲ ಮಿಕ್ಸು ತರಕಾರಿ ಸಾಂಬಾರು ತೊಗೊಂಡೋಗಿ ಮೂರು ಜನಕ್ಕೆ ಅಲ್ಲಿ ಬೆಡ್ ಮೇಲಿಟ್ಟೆ. ಕೆಳಗಡೆ ತುಂಬ ಚಳಿ ಇತ್ತು, ಹಾಗಾಗಿ ಕೆಳಗಡೆ ಮೇಲೆ ಬೆಡ್ ಮೇಲಿಟ್ಟೆ. ನನ್ನ ಮಗಗೆ ಬಾರೋ ಊಟ ಮಾಡು, ಬಾರೋ ಊಟ ಮಾಡು ಅಂತ ಕರಿತಾನೇ ಇದ್ದೆ. ಅವನು ಆಮೇಲೆ ಬರ್ತೀನಿ, ಆಮೇಲೆ ಬರ್ತೀನಿ ಅಂತ ಹೇಳ್ತಾಯಿದ್ದ. ಅದಕ್ಕೆ ಬೆಡ್ ಮೇಲೆ ತಂದಿಟ್ಟೆ. ನಾನು ಸ್ವಲ್ಪ ಊಟ ಮಾಡಿ ಅವಳಿಗೂ ಇಟ್ಟೆ. ಅವಳು ಇನ್ನೂ ಬರಿತಾನೇ ಇದ್ಲು.
ವೀಡಿಯೋ ಮಾಡೋಕ್ಕೆ ಬರಲ್ಲ ಫ್ರೆಂಡ್ಸ್, ಏನೋ ನನಗೆ ಆದಂಗೆ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಊಟ ಮಾಡಿಕೊಂಡೆ, ತಲೆ ನೋವ್ತಾಯಿತ್ತು. ನನ್ನ ಮಗ ವೀಡಿಯೋ ಮಾಡಲಾ ಅಂತ ಕೇಳ್ತಾಯಿದ್ದ. ಅದಕ್ಕೆ ನಾನು ಬೇಡ ಕಣೋ, ಬೇಡ ಸಾಕು, ನನಗೆ ಹೆಂಗೆ ಬರ್ತೋ ಹಂಗೆ ಮಾಡ್ತೀನಿ ಅಂತ ಹೇಳ್ತಾಯಿದ್ದೆ. ಮುದ್ದೆ ಮಾಡಿದೆ, ನನಗೆ ಇಟ್ಕೊಳಕ್ಕೆ ಆಗ್ತಾಯಿಲ್ಲ. ಒಂದು ಕೈಯಲ್ಲಿ ಊಟ ಮಾಡ್ತಾಯಿದ್ದೆ, ಇನ್ನೊಂದು ಕೈಯಲ್ಲಿ ಫೋನಿತ್ತು, ಹಿಡ್ಕೊಳಕ್ಕಾಗಲ್ಲ. ಲಾಸ್ಟ್ ವೀಡಿಯೋ ಇವನೇ ಮಾಡಿದ್ದು, ಅವನೇ ಮಾಡಿದ್ದು. ಲಾಸ್ಟ್ ವೀಡಿಯೋ ಮಾಡಿ ಆಮೇಲೆ ಮುದ್ದೆ ತಿಂದ್ಕೊಂಡು ಎಲ್ಲ ಮುದ್ದೆ ಆಯ್ತು, ನಾನು ತಿಂದೆ, ಅವನು ತಿಂದಿರಲಿಲ್ಲ. ಎತ್ಕೊಂಡೋಗಿ ಎಲ್ಲ ಇಟ್ಟು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಗ್ಯಾಸ್ ಎಲ್ಲ ಮೊದಲೇ ಬೆಳಗ್ಗೆ ಕ್ಲೀನ್ ಮಾಡಿ ಇಟ್ಟಿದ್ದೆ. ಕ್ಲೀನ್ ಮಾಡಿಬಿಟ್ಟು ಒಂದೇ ಸತಿ ಕ್ಲೀನೆಲ್ಲ ಮಾಡಿ ಸ್ವಲ್ಪ ಬಿಸಿನೀರೆಲ್ಲ ಕುಡ್ಕೊಂಡು ಆಮೇಲೆ ಬಂದೆ ಒಳಗಡೆ. ಇವ್ರು ಇನ್ನೂ ಊಟನೇ ಮಾಡಿರಲಿಲ್ಲ, ನಾನು ಒಬ್ಬಳೇ ಊಟ ಮಾಡಿದೆ ಬೇಗ, ಯಾಕೋ ತಲೆ ಬೇರೆ ನೋವ್ತಾಯಿತ್ತು. ಹಾಗಾಗಿ ಬಂದೆ ಒಳಗಡೆ ಬಂದು ಇದು ವಿಕ್ಸ್ ಹಚ್ಕೊಂಡು ಮಲ್ಕೊಂಡೆ ಫ್ರೆಂಡ್ಸ್. ಬಾಯ್, ಇಲ್ಲಿದು ವಿಡಿಯೋ.